ಮೈಸೂರು ಮೂಡಾದಲ್ಲಿ ಈಗಾಗಲೇ ಬಹುಕೋಟಿ ಹಗರಣ ಆಗಿದೆ ಅಂತ ಬಿಜೆಪಿ ಪಕ್ಷದವರು ಸದ್ಯಕ್ಕೆ ಪ್ರತಿಭಟನೆಗೆ ಕರೆಯನ್ನ ನೀಡಿರುವಂತದ್ದು. ಈ ದಿನ ಏನು ಬ ಅತಿಯಾದಂಥ ಅಂದ್ರೆ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆಗೆ ಪ್ರತಿಭಟನಾಕಾರರು ಅಂದ್ರೆ ಬಿಜೆಪಿ ನಾಯಕರು ಮುಖಂಡರುಗಳು ಮೈಸೂರಿಗೆ ಬಂದಿರುವಂತದ್ದು. ಸದ್ಯಕ್ಕೆ ಏನು ಮಹಾರಾಜ ಗ್ರೌಂಡ್ನಿಂದ ಮೂಡಾ ಕಚೇರಿಗೆ ಈಗ ಮುತ್ತಿಗೆಯನ್ನ ಹಾಕ್ಲಿಕ್ಕೆ ಅವ್ರು ಹೊರಟಿದ್ರೆ, ಇನ್ನು ಕಾಂಗ್ರೆಸ್ನವರು ಕೂಡ ಏನು ಬಹುದು ಅಂದ್ರೆ ದೊಡ್ಡ ಮಟ್ಟದಲ್ಲಿ ಈಗ ಪ್ರತಿಭಟನೆಗೆ ಮುಂದಾಗಿರುವಂತದ್ದು. ಸದ್ಯಕ್ಕೆ ಆ ಮೂಡ ಕಚೇರಿಯ ಮುಂಭಾಗದಲ್ಲಿ ಏನು ರಸ್ತೆಯಲ್ಲಿ ಕುಳಿತು ಪ್ರತಿಭಟನೆಗೆ ಮುಂದಾಗಿರುವಂತದ್ದು. ಸದ್ಯಕ್ಕೆ ನಾನು ಅಲ್ಲೇ ಇದ್ದೀನಿ, ದೃಶ್ಯದಲ್ಲೂ ಸಹ ನಿಮಗೆ ತೋರಿಸ್ತಾ ಹೋಗ್ತೀನಿ. ಈಗಾಗಲೇ ನೋಡ್ತಾ ಇರ್ಬೋದು ಏನು ಮೈಸೂರಿನ ಮುಡಾದಲ್ಲಿ ಬಹುಕೋಟಿ ಹಗರಣ ಆಗಿದೆ ಅಂತ ಈಗಾಗಲೇ ಏನು ವಿಪಕ್ಷ ನಾಯಕರೀಗ ಒಂದು ರೀತಿ ಆರೋಪವನ್ನ ಮಾಡ್ತಾ ಇರುವಂತದ್ದು. ಸದ್ಯಕ್ಕೆ ಸೂಕ್ತ ತನಿಖೆ ನಡೀಬೇಕು, ಸಿ ಬಿ ಐಗೂ ಕೂಡ ಅದನ್ನ ಸರ್ಕಾರ ವಹಿಸಬೇಕು ಅನ್ನೋದು ಕೂಡ ಈಗ ಒಂದು ಮನವಿಯನ್ನ ಮಾಡ್ಕೊಂಡು ಈಗಾಗಲೇ ಸದ್ಯಕ್ಕೆ ಏನು ಪ್ರತಿಭಟನೆಗೆ ಸದ್ಯಕ್ಕೆ ಬಿ ವೈ ವಿಜಯೇಂದ್ರ ಅವರಾಗಿರ್ಬೋದು, ಆರ್ ಅಶೋಕ್ ಆಗಿರ್ಬೋದು, ಏನು ಅವರೆಲ್ಲ ಈಗ ಒಂದು ಪ್ರತಿಭಟನೆಗೆ ಮುಂದಾಗಿರುವಂಥದ್ದು. ಸದ್ಯಕ್ಕೆ ಸಾವಿರಾರು ಜನವನ್ನ ಕರ್ಕೊಂಡು ಇಲ್ಲಿ ಪ್ರತಿಭಟನೆಗೆ ಬರ್ತಾ ಇರುವಂಥದ್ದು. ಸದ್ಯಕ್ಕೆ ಅದೇ ಒಂದು ಬೆನ್ನಲ್ಲಿ ಕಾಂಗ್ರೆಸ್ನವರು ಕೂಡ ಒಂದು ರೀತಿ ಇಲ್ಲಿ ರೊಚ್ಚಿಗೆದ್ದು ಪ್ರತಿಭಟನೆಗೆ ಮುಂದಾಗಿರುವಂಥದ್ದು. ಸದ್ಯಕ್ಕೆ ಆ ಆ ಒಂದು ಕಾಲದಲ್ಲಿ ಅಂದ್ರೆ ಕೋವಿಡ್ ಬಂದಂತಹ ಸಂದರ್ಭದಲ್ಲಿ ಇಪ್ಪತ್ತೆರಡು ಸಾವಿರ ಕೋಟಿ ಹಗರಣವಾಗಿತ್ತು. ಅದಕ್ಕೆ ಸರಿಯಾದಂತಹ ಒಂದು ದಾಖಲೆಗಳನ್ನು ಕೊಡಲಿಲ್ಲ, ಸೂಕ್ತ ಕ್ರಮವನ್ನು ಕೂಡ ಅವರು ವಹಿಸಲಿಲ್ಲ. ಅವರ ಒಂದು ಸಂದರ್ಭದಲ್ಲಿ ಆ ಒಂದು ಬಹುಕೋಟಿ ಹಗರಣಗಳಾಗಿತ್ತು. ಅದನ್ನ ಬಿಟ್ಟು ಈಗ ಇಲ್ಲಿ ಒಂದು ರೀತಿ ಅವರು ರಾಜಕೀಯವಾಗಿ ತಮ್ಮ ಬೇಳೆಯನ್ನ ಬೇಯಿಸ್ಕೊಳ್ಳಿಕ್ಕೆ ಈಗಾಗಲೇ ಒಂದು ಪ್ರತಿಭಟನೆಯನ್ನ ಮಾಡ್ತಾ ಇರುವಂತದ್ದು ಕೂಡ ಸಾಕಷ್ಟು ಜನ ಇಲ್ಲಿ ಒಂದು ಆರೋಪವನ್ನ ಮಾಡ್ತಾ ಇರ್ಬೋದು. ಸದ್ಯಕ್ಕೆ ದೃಶ್ಯದಲ್ಲೂ ಸಹ ಗಮನಿಸ್ತಾ ಇರ್ಬೋದು, ಸಾಕಷ್ಟು ಕಡೆಗಳಿಂದ ಅಂದ್ರೆ ಡಿಸ್ಟಿಕ್ಗಳಿಂದನೂ ಕೂಡ ತಾಲೂಕುಗಳಿಂದನೂ ಕೂಡ ಈಗ ಪ್ರತಿಭಟನಾಕಾರರು ಸದ್ಯಕ್ಕೆ ಇಲ್ಲಿ ಜಮಾಯಿಸಿರುವಂತದ್ದು. ಸದ್ಯಕ್ಕೆ ನನ್ನೊಟ್ಟಿಗೆ ಒಂದಿಷ್ಟು ಪ್ರತಿಭಟನಾಕಾರರಿದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗೋಣ. ಸರ್, ಮೊದಲಿಗೆ ಎಲ್ಲಿಂದ ಬಂದಿರೋದು ಸರ್?
ನಾವು ಚಿಕ್ಕಹಳ್ಳಿ ಸರ್, ಚಿಕ್ಕಹಳ್ಳಿಯಿಂದ ಬಂದರೆ ಸರ್.
ಸರ್, ನಾವು ಚಿಕ್ಕಳ್ಳಿಯಿಂದ ಬಂದಿರೋದು
ಏನ್ ಸರ್ ತಮ್ಮ ಪ್ರತಿಭಟನೆ ಉದ್ದೇಶ ಏನು?
ಆಯ್ತು ಸರ್.
ಸರ್. ಈಗ ಸಾಹೇಬ್ರ ಬಗ್ಗೆ ಎಲ್ಲೇ ಏನೇ ಮಾಡಿದ್ರು ಬಿಜೆಪಿ ಅವರು ಏನಾದ್ರೂ ಒಂದು ಕೆಣಕ್ತಾನೆ ಇರ್ತಾರೆ. ಸಾಹೇಬ್ರು ನಡೆದಿದ್ದೆ ದಾರಿ ಯಾವಾಗ್ಲೂ ಗೊತ್ತಾ, ಒಂಟಿ ಸಲಾಗೆ ಯಾವಾಗ್ಲೂ ಸಿಂಗಲ್ ಆಗಿ ಓಡೋದು, ಸರಿನಾ? ಅದನ್ನ ಸಹಿಸ್ಕೊಳಕ್ಕಾಗದೆ ಈ ತರ ಸಣ್ಣ ಪುಟ್ಟ ಪ್ರಾಣಿಗಳೆಲ್ಲ ಏನ್ ಮಾಡ್ತವೆ, ಗರ್ಜನೆಗಳು ಮಾಡ್ತವೆ. ಅದಕ್ಕೆಲ್ಲ ನಮ್ಮ ಟಗರು ನಮ್ಮ ಬಾಸ್ಗಳು ಯಾವತ್ತೂ ಬೊಗ್ಗಲ್ಲ, ಸರಿನಾ? ಇವರು ಯಾವುದೇ ತರ ಜಾಗದ್ದಾಗಿರ್ಬೋದು, ಜಾಗದ ವಿಷಯದಾಗಿರ್ಬೋದು, ಸಾಹೇಬ್ರ ಬಗ್ಗೆ ಆಗಿರ್ಬೋದು, ಸಾಹೇಬ್ರು ಮಗನ ಬಗ್ಗೆ ಆಗಿರ್ಬೋದು, ಅವ್ರ ಪತ್ನಿ ಆಗಿರ್ ಅವ್ರ ಪತ್ನಿಯವ್ರ ಬಗ್ಗೆ ಆಗಿರ್ಬೋದು, ಮಾತಾಡೋದು ಬಿಟ್ರೆ ಬಿಜೆಪಿ ಅವ್ರಿಗೆ ಬೇರೆ ಕೆಲಸಗಳೇ ಇಲ್ಲ. ವಿರೋಧ ಪಕ್ಷ ನಾಯಕರಾಗಿದ್ದ ನಮ್ಮ ಸಾಹೇಬ್ರ ಬಗ್ಗೆ ಇವ್ರುಗಳಿಗೆ ಕಾಲ್ ಕರ್ಕೊಂಡು ಜಗಳ ಮಾಡಿ ಏನಾದ್ರೂ ತಿಂಗಳಿಗೊಂದು ಇದು ಮಾಡ್ಲಿಲ್ಲ ಅಂತ ಅಂದ್ರೆ ಊಟ ತಿಂದಿದ್ದು ಅರ್ಗಲ್ಲ ಅವ್ರುಗಳಿಗೆ. ನಮ್ಮ ಸಾಹೇಬ್ರದ್ದು ಏನೋ ಅದು ಏನಿದೆ ಜಾಗ, ಆ ಜಾಗದ ಪ್ರಕಾರ ಏನೇನಿದೆ ಡಾಕ್ಯುಮೆಂಟ್ಸ್ ಎಲ್ಲ ಇದೆ ಅಂತ ಎಲ್ಲ ಪ್ರತ ಇದೆ.
ಡಾಕ್ಯುಮೆಂಟ್ಸ್ ಎಲ್ಲ ಪಕ್ಕ ಇದೆ.
ಈಗ ನಮ್ಮ ಕಾರ್ಯಕರ್ತರುಗಳು ಯಾಕೆ ಇಷ್ಟೊಂದು ಜನ ಸೇರಿದ್ದಾರೆ ಅಂತಂದ್ರೆ, ಇಲ್ಲೇ ನೋಡಿ ನಮ್ಮ ಸಾಹೇಬ್ರು ನಮ್ಮ ದೇಶಕ್ಕೆ ನಮ್ಮ ನಾಡಿಗೆ ಏನೇನು ಕೊಡುಗೆಗಳು ಕೊಟ್ಟಿದ್ದಾರೆ ಅನ್ನೋದಕ್ಕೆ ಜನಗಳೇ ಸಾಕ್ಷಿ.
ಸಿದ್ದರಾಮ ಸಾಹೇಬ್ರ ದೇವಸ್ಥಾನರು
ಚಿಕ್ಕ ಚಿಕ್ಕ ಹುಡುಗರಿಂದ ಹಿಡಿದು ದೊಡ್ಡ ವಯಸ್ಸಾಗಿರೋರು ತನಕನೂ ಹೆಂಗಸರುಗಳನ್ನು ಈ ಬಿಸ್ ಉರಿ ಬಿಸಿಲಲ್ಲಿ ಬಂದು ಪ್ರತಿಭಟನೆ ಮಾಡಬೇಕು ಅಂತ ಅಂದ್ರೆ ಅದಕ್ಕೆಲ್ಲ ಕಾರಣ ನಮ್ಮ ಸಾಹೇಬ್ರು ಪ್ರೀತಿ, ವಿಶ್ವಾಸ. ನಮ್ಮ ವರ್ಣ ಕ್ಷೇತ್ರದಲ್ಲಿ ನಮ್ಮ ಸಾಹೇಬ್ರು ಮಾಡಿರೋ ಒಂದೆರಡಲ್ಲ ಸರ್, ಅವರು ಅವರು ಅಸಾ ಅಸಾಮಾನ್ಯ ಸಾಧ್ಯ ಸಾಧ್ಯ ಮಾಡಿದಿರೋ ಕೆಲಸ ಎಲ್ಲ ಮಾಡ್ಬಿಟ್ಟಿದ್ದಾರೆ. ನಮ್ಮ ಚಿ ನಮ್ಮ ಮೂರ್ ಕಡೆ ಇಂಪ್ರೂವ್ಮೆಂಟ್ ಆಗ್ಬೇಕು ಅಂತ ಅಂತ ಬಂದ್ರೆ ವರ್ಣ ಕ್ಷೇತ್ರದಲ್ಲಿ ಬೋರ್ವೆಲ್ ಇರಲಿಲ್ಲ, ತೆಂಬ ನೆಲ್ಲಿಗಳಿರ್ಲಿಲ್ಲ, ಚೇಂಬರ್ಗಳಿರ್ಲಿಲ್ಲ, ರೋಡ್ಗಳಿರ್ಲಿಲ್ಲ, ಈಜಿ ಇರಲಿಲ್ಲ, ಸ್ಮಶಾನಗಳಿರ್ಲಿಲ್ಲ.
ಈಜಿಲಿರ್ಲಿಲ್ಲ.
ಎಲ್ಲರೂ ನಮ್ಮ ಬಡವರುಗಳಿಗೆ ಉಪಯೋಗ ಆಗ್ಲಿ ಅಂತ ನಮ್ಮ ಸಾಹೇಬ್ರು ಅದನ್ನೆಲ್ಲ ಹೆಲ್ಪ್ ಮಾಡಿದ್ದಾರೆ ಹೊರತು ಅವ್ರು ಸ್ವಂತವಾಗಿ ಏನೋ ಹೆಲ್ಪ್ ಮಾಡ್ಕೋಬೇಕು ಅಂತ ಏನೋ ಮಾಡ್ಕೊಂಡಿಲ್ಲ, ಸರಿನಾ? ಒಂದು ಇನ್ನೊಂದು ಹೆಂಗಸ್ರುಗಳಿಗೆಲ್ಲ ಈಗ ಫ್ರೀ ಬಸ್ಗಳು ಮಾಡಿರೋದು ಏನಕ್ಕೆ ಅಂದ್ರೆ ಬಡವ್ರುಗಳು ಓಡಾಡ್ಲಿ, ಬರೋ ಬಡವ್ರುಗಳು ಚೆನ್ನಾಗಿರ್ಲಿ ಅಂತ ಮಾಡೋರೇ ಹೊರ್ತು ಬೇರೆ ಕಾರಣದಿಂದ ಅಂತ ಅಲ್ಲ. ಮತ್ತೆ ಇನ್ನೊಂದು ಏನಪ್ಪಾ ಅಂದ್ರೆ ಅಕ್ಕಿಗಳು
ಅಲ್ಲಲ್ಲ, ಈಗ ಅವರು ವಿಪಕ್ಷ ನಾಯಕರು ಹೇಳ್ತಾ ಇರುವಂತದ್ದು ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆನೆ ಈ ರೀತಿಯ ಒಂದು ಹಗರಣಗಳು ನಡೀತಾ ಇರುವಂತದ್ದು, ಬಹುಕೋಟಿ ಹಗರಣವನ್ನ ನಡೆಸಿರುವಂತದ್ದು ಇವರು ಅಂತ ಅವರು ಒಂದು ಆರೋಪ ಮಾಡ್ತಿರೋದು. ಅದೇ ಬೆನ್ನಲ್ಲಿ ಕೂಡ ಈಗ ಅವರು ಪ್ರತಿಭಟನೆ ಬಂದಿದ್ದಾರೆ, ನೀವು ಪ್ರತಿಭಟನೆ ಬಂದಿದ್ದೀರಾ, ಏನ್ ಸರ್ ಇದು?
ಸರ್, ಯಾಕೆ ಬಿಜೆಪಿ ಅವ್ರು ಇದ್ದಾಗ ಏನು ಪ್ರತಿಭಟನೆ ಮಾಡ್ತಿರ್ಲಿಲ್ವಾ?
ಅವಾಗಲೇ ನಡೆದಿರೋದು ಸರ್ ಇದು.
ಬಿಜೆಪಿ ಅವ್ರು ಇದ್ದಾಗ್ಲ ಇದಕ್ಕಿಂತ ಇಪ್ಪತ್ತಷ್ಟು ಮಾಡೋರೆ, ಸರಿನಾ?
ಇದ್ದಾಗಲೇ
ನಮ್ಮ ಸಾಹೇಬ್ರು ಏನೇನ್ ಮಾಡೋರೆ ಅನ್ನೋದು ಮುಖ್ಯ ಅಲ್ಲ. ನಮ್ಮ ಸಾಹೇಬ್ರು ಮಾಡಿದ್ರು ಅದಕ್ಕೇನು ಪಕ್ಕ ಬೇಕು, ಎಲ್ಲ ರೆಡಿ ಇದೆ. ನಮ್ಮ ಸಾಹೇಬ್ರು ಅಷ್ಟಿಲ್ದನ ತೊಡೆ ತಟ್ಕೊಂಡು ಯಾರಿಗೂ ಸವಾಲ್ ಹಾಕಲ್ಲ. ನಮ್ಮ ಸಾಹೇಬ್ರು ಸವಾಲ್ ಹಾಕಿದ್ದಾರೆ ಅಂದ್ರೆ ಅದ್ರಲ್ಲಿ ತಪ್ಪಿಲ್ಲ ಅಂತ ಕರ್ನಾಟಕ ಜನಗಳಿಗೆ ಗೊತ್ತು, ಇಲ್ಲಿ ಸೇರಿರೋ ಜನಗಳಿಗೆ ಗೊತ್ತು, ಇಲ್ಲಿ ಬಂದಿರೋ ಲೀಡರ್ಗಳಿಗೆ ಗೊತ್ತು, ಹೆಂಗಸ್ರುಗಳಿಗೂ ಗೊತ್ತು.
ಭ್ರಷ್ಟಾಚಾರ ಮಾಡಿರೋರು ಬಿ ಜೆ ಪಿಯವರು,
ಬಿಜೆಪಿ ಅವರು.
ಬಿಜೆಪಿ ಅವರು
ಕಾಂಗ್ರೆಸ್ನವರಲ್ಲ. ಕಾಂಗ್ರೆಸ್ ಅವರು ಬೆನ್ನೆಲುಬು ಜನಕ. ಇವರು ಮಾಡಿರೋದು ಒಂದು ಇಡಲ್ಲ, ಪ್ರತಿಯೊಂದಲ್ಲೂ ಮಾಡಾರ. ಅದರಲ್ಲಿ ಬಡವ್ರ ಮನನೂ ಮುರಿದಾರ, ಇವರು ಬಡವರ ಉದ್ಧಾರ ಮಾಡಾರ ಕಾಂಗ್ರೆಸ್ನವರು. ಇಷ್ಟು ಬಿಟ್ರೆ ಇನ್ನೇನು ಹೇಳಾರ್ಮು.
ಐದು ವರ್ಷ ಅಧಿಕಾರ ಇತ್ತಲ್ಲ ಸರ್, ಈಗ ಬಿಜೆಪಿ
ಹಾಂ,
ಈಗ ನೀವು ಎಲ್ಲಿಂದ ಬಂದಿರೋದು?
ಅವರು
ನಾವು ಒಳಸಾಲು ಬಣವೆ ತಳಕಾಡು, ಹಾಂ, ಟಿ ನರಸೀಪುರ ತಾಲೂಕು.
ನಾವು ಟಿ ನರಸೀಪುರ ತಾಲೂಕು, ಒಳಸಾಲ ಬಡವೆ, ಟಿ ನರಸೀಪುರ ತಾಲೂಕು.
ಈಗ ಬಿಜೆಪಿ ಅವರು ಕೂಡ ಹಗರಣಗಳು ಮಾಡಿದ್ದಾರೆ ಅಂತ ಹೇಳ್ತೀರಾ?
ಮಾಡಿದಾರೆ ಮಾಡಿದಾರೆ.
ಮಾಡಿದ್ದಾರೆ. ಏನು ಅಭಿವೃದ್ಧಿ ಮಾಡಿದ್ದಾರೆ ಐದು ವರ್ಷದಲ್ಲಿ? ಹಿಂದೆ ಐದು ವರ್ಷದಲ್ಲಿ ಏನು ಅಭಿವೃದ್ಧಿ ಮಾಡಿದ್ದಾರೆ ತೋರಿಸಿ.
ಏನ್ ಅಭಿವೃದ್ಧಿ ಮಾಡಿದಾರೆ?
ಒಂದು
ಐದು ವರ್ಷದಲ್ಲಿ ಒಂದಾದ್ರೂ ಅಭಿವೃದ್ಧಿ ಮಾಡಿದ್ರೆ ನಾವು ಒಪ್ಕೊಂತೀವಿ.
ಒಂದು ವರ್ಷ ಮಾಡಲಿ, ಇವ್ರು ಮಾಡಿರೋಂಥ ಕಾರ್ಯಕ್ರಮದಲ್ಲಿ ಅವ್ರು ಒಂದು ವರ್ಷ ಮಾಡಲಿ ಸಾಕು.
ನೂರಷ್ಟು ಮಾಡಿದ್ದಾರೆ ಅವರು.
ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಇದ್ದು ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಇದ್ದು ಈ ರೀತಿ ಕೊಡುಗೆಗಳನ್ನು ಎಲ್ಲಿ ಕೊಟ್ಟಿದ್ದಾರೆ ತೋರಿಸಿ ಒಂದು, ನೀವು ಪ್ರೂವ್ ಮಾಡಿ ನೀವು. ಇದು ಸಹಿಸ್ಕೊಳ್ಳಾರೆ ಹೊಟ್ಟೆ ಕಿಚ್ಚಿನ ರಾಜಕಾರಣ ಮಾಡ್ತಿದ್ದಾರೆ ಬಿಜೆಪಿ ಅವರು.
ಐದು ವರ್ಷ ಆಳ್ವಿಕೆಲಿ ಇತ್ತಲ್ಲ ಸರ್ ಬಿಜೆಪಿ, ಐದು ವರ್ಷ ಆಳ್ವಿಕೆಲಿ ಇತ್ತು.
ಹಾಂ,
ಐದು ವರ್ಷದಿಂದ ಗ್ರಾಮೀಣ ಕಡೆಗೆ ಏನಾದ್ರು ಒಬ್ಬರಾದ್ರೂ ಎಮ್ ಎಲ್ ಎಗಳಾಗಿ ಎಂ ಸಿಗಳಾಗ್ಲಿ ಬಂದು ಜನಗಳ ಬಗ್ಗೆ ಏನಾದ್ರು ಪ್ರಾಬ್ಲಮ್ಸ್ ಕೇಳಿದಿರಾ?
ಏನು ಇಪ್ಪತ್ತೇಳು ಜನ ಎಂ ಪಿ.
ಹಾ, ಲೇಡೀಸ್ಗಳಿಗೆ ಎರಡು ಎರಡು ಸಾವಿರ ಹಾಕ್ತಿದ್ರಲ್ಲ, ಎಷ್ಟು ಉಪಯೋಗ ಆಯ್ತದೆ ಗೊತ್ತಾ ಲೇಡೀಸ್ಗಳಿಗೆ?
ಅಲ್ಲ ಸರ್, ಎಸ್ ನೋಡಿದ್ರಲ್ಲ, ಇದಿಷ್ಟು ಇಲ್ಲಿ ಬಂದಿರುವಂತಹ ಪ್ರತಿಭಟನಾಕಾರರ ಮಾತಾಗಿರುವಂತದ್ದು. ಇಲ್ಲಿಗೆ ಏನು ಮೂಡ ಕಚೇರಿಯ ಮುಂಭಾಗ ಪ್ರತಿಭಟನೆಗೆ ಕೆಲವೇ ಹೊತ್ತಿನಲ್ಲೂ ಕೂಡ ಬರಲಿದ್ದಾರೆ. ಸದ್ಯಕ್ಕೆ ಒಂದು ಕಡೆ ಕಾಂಗ್ರೆಸ್ ಅವರು ಪ್ರತಿಭಟನೆಗೆ ಮುಂದಾದ್ರೆ, ಇನ್ನೊಂದು ಕಡೆ ಬಿಜೆಪಿಯವರು ಕೂಡ ಮೈಸೂರಿನಲ್ಲಿ ಒಂದೇ ದಿನ ಕೂಡ ಅದು ಸಾವಿರಾರು ಗಟ್ಟಲೆ ಪ್ರತಿಭಟನಾಕಾರರು ಇಲ್ಲಿ ಜಮಾಯಿಸಿರುವಂತದ್ದು. ಕ್ಯಾಮ್ರಾ ಪರ್ಸನ್ ಸುರೇಶ್ ಜೊತೆ ಚೇತನ್ ಎಸ್, ನಮ್ಮ ಟಿವಿ ಮೈಸೂರು.